ದೇವಜಾತ ಎಲ್ಲಾ ದೇವತೆಗಳು ಒಂದಾಗಿ ಏಕರೂಪವಾಗಿ ಪ್ರಾರ್ಥಿಸಿದಾಗ ಹೊರಹೊಮ್ಮಿದ ದೈವಿಕ ಶಕ್ತಿಗಳಿಂದ ರೂಪುಗೊಂಡ ದೇವಿಯ ಆರಾಧನೆ ನವರಾತ್ರಿಯ ಎರಡನೆಯ ದಿನದಲ್ಲಿ. ಹಿರಣ್ಯಾಕ್ಷನ ಮಗ ಚಿತ್ರಸೇನನು ಮಾಡಿದ ತಪ್ಪಿನಿಂದಾಗಿ ದೂರ್ವಾಸರಿಂದ ಶಪಿತನಾಗಿ ಕೋಣದ ರೂಪವನ್ನು ಹೊಂದಿದವನು. ಗುರುಶಾಪಕ್ಕೆ ಪರಿಹಾರವಿಲ್ಲವೆಂದರಿತಾಗ ಶುಕ್ರಾಚಾರ್ಯರ ಸಲಹೆಯಂತೆ ಶಿವನನ್ನು ಒಲಿಸಿ ತನಗೆ ಸ್ತ್ರೀಯರನ್ನು ಹೊರತಾಗಿ ಮತ್ಯಾರಿಂದಲೂ ಸಾವು ಬರಬಾರದೆಂಬ ವರವನ್ನು ಪಡೆದ. ತಂದೆಯನ್ನು ಕೊಂದ ದ್ವೇಷವನ್ನಿಟ್ಟುಕೊಂಡು ಅಸುರ ಸೈನ್ಯದೊಂದಿಗೆ ದೇವಲೋಕದ ಮೇಲೆ ದಾಳಿ ಮಾಡಿ ದೇವತೆಗಳನ್ನು ಹೊರಗಟ್ಟಿದ. ಸೋತ ದೇವತೆಗಳು ಬ್ರಹ್ಮನನ್ನು ಮುಂದಿರಿಸಿಕೊಂಡು ಹರಿಹರರನ್ನು ಪ್ರಾರ್ಥಿಸಿದಾಗ ಹರಿಹರರಾದಿಯಾಗಿ ಕುಪಿತಗೊಂಡ ದೇವತೆಗಳೆಲ್ಲರ ವದನದಿಂದ ತೇಜಸ್ಸುಗಳು ಹೊರಬಂದು ಒಂದು ಸ್ತ್ರೀ ರೂಪವನ್ನು ತಾಳಿ ಅವಳಿಗೆ ಎಲ್ಲಾ ದೇವತೆಗಳ ಸರ್ವಾಯುಧಗಳ ಸರ್ವಾಭರಣಗಳ ಸಮರ್ಪಣೆಯಾಯಿತು. ದೇವಿಗೆ ಅವಳೇ ಆ ದೇವಜಾತ ದುರ್ಗೆ. ಅವಳು ಇಡೀ ಜಗತ್ತೇ ಅಲ್ಲಾಡುವಂತೆ ಅಟ್ಟಹಾಸದಿಂದ ನಕ್ಕು ಧನುಷ್ಟೇಂಕಾರ ಮಾಡಿ ಅಸುರರನ್ನು ಯುದ್ಧಕ್ಕೆ ಆಹ್ವಾನಿಸಿದಾಗ ಅಸುರ ನಾಯಕರು ತಮ್ಮ ಅಸಂಖ್ಯ ಸೇನೆಯನ್ನು ದೇವಿಯ ಮೇಲೆ ಯುದ್ಧ ಮಾಡಲು ಕಳುಹಿಸಿದರು. ಸಿಂಹವಾಹಿನಿ ದೇವಿಯು ಧರ್ಮವೇ ಮೈವೆತ್ತ ಸಿಂಹ ಹಾಗೂ ತನ್ನ ನಿಶ್ವಾಸದಿಂದ ಹುಟ್ಟಿದ ಮಾತೃಗಣಗಳೊಡನೆ ಅಸುರ ಸೈನ್ಯವನ್ನು ಸರ್ವನಾಶ ಮಾಡಿದಳು. ಸಂತಸಗೊಂಡ ದೇವತೆಗಳು ದೇವಿಯನ್ನು ಸ್ತುತಿಸಿದರು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿ ಪುಷ್ಪವೃಷ್ಟಿಯಾಯಿತು. ಇದು ಸಪ್ತಶತಿಯಲ್ಲಿ ಬರುವ ದೇವಜಾತ ದುರ್ಗೆಯ ಕಥೆಯಾಗಿದೆ.